ಈಗ ಬುಕ್ ಲಾಂಚ್ ಮಾಡುವಂತಹ ಸಮಯ.
ಮೇಡಮ್, ನೀವು ಬನ್ನಿ,
So hands together, put your hands together and give them a big round of applause, please.
ಮಾಡಿ. ಕಾಣಿಸ್ತಿದ್ಯಾ ಮನ್ಬರ್? ವಿಶೇಷ ಏನಂದ್ರೆ ಮೇಡಮ್ ಪುಸ್ತಕ ಬರೆದಿದ್ದಾರೆ. ಮಾನಸ ಹೊಳ್ಳ ಅವರು ಸರಸ್ವತಿ ಪುತ್ರರು. ಸೊ ಹಾಗಾಗಿ ಅದಕ್ಕಿನ್ನೂ ಹೆಚ್ಚು ಆಶೀರ್ವಾದ ಆಗಲಿ ಅಂತ ಅವ್ರ ಕೈಯಲ್ಲಿ ಮಾಡಿಸ್ತಾ ಇದ್ದೀನಿ.
ಬರ್ಲಿ ಜೋರಾಗಿ ಒಂದ್ ಚಪ್ಪಾಳೆ.
ಅನಿಸ್ತಿದೆ. 500ಕ್ಕೂ ಹೆಚ್ಚು ಚಲನಚಿತ್ರಕ್ಕೆ ದನಿಯಾಗಿದ್ದೀನಿ. ಹಾಗೆ 7-8 ಚಲನಚಿತ್ರಕ್ಕೆ ಸಂಗೀತ ನಿರ್ದೇಶನ ಮಾಡಿದ್ದೀನಿ. ಅದರಲ್ಲಿ ಕನಸು ಮಾರಾಟಕ್ಕಿದೆ ಅನ್ನೋ ಚಲನಚಿತ್ರಕ್ಕೆ Goa film competition the best music director award ಕೂಡ ಬಂದಿತ್ತು. ಹಾಗೆ ಬಯಲು ಸೀಮೆ ಅಂತ ಕಂಪ್ಲೀಟ್ ಉತ್ತರ ಕರ್ನಾಟಕ ಬೇಸ್ಡ್ ಮೂವಿ, ಅದು ಕೂಡ ಈಗ ಒಂದು ವರ್ಷದ ಹಿಂದೆ ರಿಲೀಸ್ ಆಗಿತ್ತು. ಮನಸ್ಸಾಗಿದೆ, ಮಸಣದ ಹೂವು, ಈಗ ಠಾಣೆ ಅಂತ ರಿಲೀಸ್ಗೆ ರೆಡಿ ಇದೆ. ಇದ್ರ ಜೊತೆಗೆ ಇತ್ತೀಚೆಗೆ ನೀವು ನೋಡ್ತಿರೋಂಥ ಒಂದಷ್ಟು ಕರಿಮಣಿ ಸೀರಿಯಲ್, ತ್ರಿಪುರ ಸುಂದರಿ, ಗಂಗೆ ಗೌರಿ, ಕಾವೇರಿ ಕನ್ನಡ ಮೀಡಿಯಂ, ಇದರೆಲ್ಲರ ಸಂಗೀತ ನಿರ್ದೇಶನ ನಾನೇ ಮಾಡಿರೋದು. ಸೊ ಈ ಜರ್ನಿನಲ್ಲಿ ಒಂದಷ್ಟು ವೆಬ್ ಸೀರೀಸ್, ಆಲ್ಬಮ್ಸ್, ಹೀಗೆ ಸುಮಾರು ವರ್ಕ್ ಮಾಡಿದ್ದೀನಿ. ಇದರಲ್ಲಿ ಎಷ್ಟು ಹಿಟ್ ಆಯಿತು ಅನ್ನೋದಕ್ಕಿಂತ ಈ ಜರ್ನಿ ಇದೆಯಲ್ಲ, 25 ವರ್ಷಗಳ ಈ ಜರ್ನಿ ಇದೇ ನನಗೆ ತುಂಬ ಖುಷಿ ಕೊಟ್ಟಿದೆ ಅಂತ ಹೇಳ್ಬೋದು. ಸೊ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತಾ ಧನ್ಯವಾದಗಳನ್ನ ತಿಳಿಸ್ತೀನಿ. ನಿಮ್ಮ.
ನೀವು ಬಂದಿರೋದಕ್ಕೂ ಒಂದು ಅರ್ಥಪೂರ್ಣವಾದ ಒಂದು ಹಾಡನ್ನ ಕೊಟ್ಟರು. ಈ ಸಂದರ್ಭದಲ್ಲಿ ನಾನು ಒಬ್ಬರನ್ನ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈಗ ನಾವೇನ್ ಹಾಡು ಕೇಳಿದ್ವಲ್ಲ, ಆ ಸಿನಿಮಾದ ನಿರ್ದೇಶಕರು KV Raju ಅಂದ್ಬಿಟ್ಟು. ಸೊ ಬಹುಶಃ ತುಂಬಾ ಜನ ಗೊತ್ತಿರ್ಲಿಕ್ಕಿಲ್ಲ, ಅವರು ತುಂಬಾ ಯಶಸ್ವಿ ಚಿತ್ರಗಳನ್ನು ಕೊಟ್ಟಂತ ನಟ. ಅವತ್ತಿನ ಕಾಲಕ್ಕೆ ಬಾಲಿವುಡ್ ಅಲ್ಲಿ ಅಮಿತಾಬ್ ಬಚ್ಚನ್ಗೆ ಅವ್ರು ಸಿನಿಮಾ ಡೈರೆಕ್ಟ್ ಮಾಡಿದ್ರು. ಅವ್ರ ಸೆಟ್ ಕರೆಕ್ಟ್ ಆಗಿ ಇನ್ ಟೈಮ್ ಬರ್ಲಿಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಸೆಟ್ ಸೇರ್ಸಿರ್ಲಿಲ್ಲ ಅವರು. ಬಹುಶಃ ಎಷ್ಟು ಜನಕ್ಕೆ ಇದು ಗೊತ್ತಿದೆಯೋ ಗೊತ್ತಿಲ್ಲೋ, ಗೂಗಲ್ ಮಾಡಿ ಗೊತ್ತಾಗುತ್ತೆ. KV Raju ಅವರು ಮಾಡಿರೋ ಎಲ್ಲಾ ಸಿನಿಮಾಗಳು ಒಂದಕ್ಕಿಂತ ಒಂದು ಸೂಪರ್ ಹಿಟ್ ಆಗಿದೆ. ಅವರು ನಮ್ಮ ದೇವರಾಜ್ ಒಂದು ಸಿನಿಮಾ ಮಾಡಿದ್ರಲ್ಲ ಮೇಡಮ್, Huliya. So Huliya is a masterpiece. So ಈ ಸಂದರ್ಭದಲ್ಲಿ ಅಫ್ಕೋರ್ಸ್ ನಮ್ಮ ಮಾಲಾಶ್ರೀ ಮೇಡಮ್ ಅವರು ನೆನೆಸ್ಕೋಬೇಕು, ಅದಕ್ಕೊಂದು ಅರ್ಥಪೂರ್ಣವಾಗಿ ಒಂದು ಪರ್ಫಾರ್ಮೆನ್ಸ್ ಮಾಡಿದ್ರು. ಸೊ ಇದೆರಡನ್ನೂ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಂಡಿರೋದ್ರಿಂದ ಈಗ ಒಂದು ಕಾರ್ಯಕ್ರಮ ಅರ್ಥಪೂರ್ಣ ಅನ್ಸುತ್ತೆ. Thank you so much, thank you so much madam.
And ಆಗಲೇ ನೀವು ನಿಮ್ಮ ತಂದೆ ತಾಯಿನ ನೆನೆಸ್ಕೊಂಡ್ರಿ, ನಮ್ಮೆಲ್ರಿಗೂ ನೋವಾಯಿತು. ಅಫ್ಕೋರ್ಸ್ ನಾವು ಮಕ್ಕಳು ಎಷ್ಟೇ ಅಚೀವ್ ಮಾಡಿದ್ರು ತಂದೆ ತಾಯಿ ಅದನ್ನ ಇದ್ದು ನೋಡ್ಲಿಲ್ವಲ್ಲ, ನೋಡೋಕ್ಕಾಗ್ತಿಲ್ವಲ್ಲ ಅನ್ನೋ ಒಂದು ನೋವು ನಮ್ಮಲ್ಲೆಲ್ಲ ಉಳ್ಕೊಂಡೇ ಉಳ್ಕೊಂಡ್ಬಿಡುತ್ತೆ. ಆದರೆ ಎಲ್ಲಿದ್ದಾರೋ ಖಂಡಿತವಾಗಿಯೂ ನೋಡ್ತಿದ್ದಾರೆ, ಹೆಚ್ಚೆಚ್ಚು ಆಶೀರ್ವಾದ ಸುರಿತಾ ಇದ್ದಾರೆ ನಿಮ್ಮ ಮೇಲೆ. ಖಂಡಿತ. ಇನ್ನೊಂದೇನಪ್ಪ ಅಂತಂದ್ರೆ, ನಾನು ಮಾಡೋ ಸಿನಿಮಾಗಳಲ್ಲಿ ಹಾಡುಗಳು ಕಮ್ಮಿ. ಸೊ ಹುಡುಗರ ಬರೀ ಮತ್ತೆ ವಾಪಸ್ ಇನ್ನು ಸಿಂಪಲ್ ಆಗಿ ಒಂದು ಸೂರ್ಯದೊಂದೇ ಹಾಡು ಹಾಕ್ಬೇಕು, ಆ ಥರ ಒಂದು ಸಿನಿಮಾಗಳೇ ಮಾಡೋದು ನಾನು. ಯಾಕೆ ಏನು ಹೇಳಿ. ಸೊ ನಿಮ್ಮ ವಾಯ್ಸಲ್ಲಿ ಯಾವತ್ತು ಒಂದು ಹಾಡಿಗೆ ನಾನು ಲಿಪ್ಸಿಂಕ್ ಮಾಡೋ ಅವಕಾಶ ಸಿಗುತ್ತೋ ಅಂತ ಇನ್ನೂ ದೇವರಲ್ಲಿ ಕೇಳ್ಕೋಬೇಕು ನಾನು. ಎರಡೂ ಖಂಡಿತ. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತಂದ್ರೆ, ನನಗೇನಾರು ಈ ಕಳ್ತನ ಮಾಡೋ ಒಂದು ಶಕ್ತಿ ಇದ್ದಿದ್ರೆ ನಿಮ್ಮ ವಾಯ್ಸ್ ಕಳ್ತನ ಮಾಡ್ಬಿಡ್ತೇನೆ ನಿಜವಾಗ್ಲೂ. ಯಾಕೆಂತಂದ್ರೆ ನಮ್ಮ ಮನೆಯಲ್ಲಿ ಎಲ್ಲರೂ ನಾವು ಮಾತಾಡೋದು ಅದೇನೆ, ಏನೇ ಇರ್ಬೋದಪ್ಪ ಒಂದು ಹಾಡು ಹೇಳಕ್ ಬಂದ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಎಷ್ಟು ಜನ ಕೊರಗ್ತೀವಿ ಗೊತ್ತಾ. ನಮ್ಗಾರು ಮನ್ಸು ಮನೆಯಲ್ಲಿ ಏನೋ ಒಂದಷ್ಟು ಹಾಡ್ಕೊಂಬಿಡೋಣ ಅನ್ನೋಷ್ಟು ಎಲ್ರಿಗೂ ಹಾಡೋದಕ್ಕೆ ತುಂಬಾ ಇಷ್ಟ, ಹಾಡು ಕೇಳೋದಕ್ಕೂ ತುಂಬಾ ಇಷ್ಟ. Music is so healing. So ಒಂಥರ ಇವರು ಮೆಜಿಷಿಯನ್ ಜೊತೆಗೆ ಡಾಕ್ಟ್ರು ಕೂಡ. Manasa, you are like so blessed, so talented, amazing. ನಾವೆಲ್ಲ ನಿಜವಾಗ್ಲೂ ಹೇಳ್ತೀನಿ, ನಿಮ್ಮಂಥ ಕಲಾವಿದರನ್ನ ನಮ್ಮ ಕನ್ನಡದಲ್ಲಿ ಪಡ್ಕೊಳ್ಳೋದಕ್ಕೆ ಪುಣ್ಯ ಮಾಡಿದೀವಿ. ದೇವ್ರು ಒಳ್ಳೇದು ಮಾಡಲಿ. ಆ್ಯಂಡ್ ಈ ಒಂದು ಅವಕಾಶನ ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ಗಿರೀಶ್ ಸರ್ಗೆ, ಚಿತ್ರ ಸಂತೆ ತಂಡದವ್ರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಮೇಡಮ್ ನೀವು. Thank you madam. ಬನ್ನಿ.
Thank you, thank you. ಅವರು ಅವ್ರ ಯಜಮಾನರ ಬಗ್ಗೆ ತುಂಬಾ ಮಾತಾಡ್ತಾ ಇದ್ರು. ಸೊ ಒಂದೇ ವೇದಿಕೆಯಲ್ಲಿ ನಾನು ಯಾವಾಗಲೂ ಹೇಳ್ತೀನಿ, ಗಂಡ ಹೆಂಡತಿ ದೂರ ನಿಲ್ಲಿಸಬಾರ್ದು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಒಂದೇ ವೇದಿಕೆಯಲ್ಲಿ ಕರೆದಿದ್ದೀವಿ. ಸರ್, ಒಂದು ಎರಡು ಮಾತು ನೀವು.
ನೋ, ಇಲ್ಲ, ಆಕ್ಚುಲಿ ಒಂದು ಮದುವೆ ಮಾಡಿಸ್ಬಿಡ್ತೀರಾ ಹೆಂಗೆ? ಇಲ್ಲ, ಮಾನಸ ಅವ್ರ ಬಗ್ಗೆ ಅಂದ್ರೆ ಪ್ರೊಫೈಲ್ ಅವ್ರು ಕೊಡ್ಬೇಕಾಯ್ತು. ಎಲ್ಲೇ ಹೋದ್ರು ನಾನೇ ಪ್ರೊಫೈಲ್ ಕೊಟ್ಬಿಡ್ತೀನಿ ಅವ್ರದ್ದು. She is a only first female music director in South India to score a background scoring. Background scoring ಯಾರು ಮಾಡೋದಿಲ್ಲ ಸಾಮಾನ್ಯವಾಗಿ, ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರೂ ಆಗ್ತಾರೆ. ಆದ್ರೆ ಇಡೀ ಚಿತ್ರಕ್ಕೆ ಹಿನ್ನೆಲೆ ಸಂಗೀತ ಕೊಡೋದು ಅದು ಬಹಳ ಅಪರೂಪ. ಅದರಲ್ಲಿ ಮಾನಸ್ ಅವ್ರಿಗೆ ಒಂದು ಅದೃಷ್ಟ ಸಿಕ್ಕಿದೇನಪ್ಪ ಅಂದ್ರೆ ಒಂದು 10 ಚಿತ್ರಗಳಿಗೆ ಹಿನ್ನೆಲೆ ಸಂಗೀತವನ್ನು ಕೊಟ್ಟಿದ್ದಾರೆ. ಸೊ ಅದು ಅವರು ಒಂದು ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಎಲ್ಲಾದ್ರೂ ನಾನು ನಮ್ಮನೆಯವ್ರದ್ದು ನಾನು ಹೊಗಳಲೇಬೇಕಾಗುತ್ತೆ, ಬಟ್ ಇದು ಹೇಳಲೇಬೇಕಾಗಿರುವಂಥ ವಿಷಯ ಆಗಿರೋದ್ರಿಂದ ನಾನು ಹೇಳಿದ್ದು. ಮತ್ತೆ ಗಿರೀಶ್ ಗೌಡ್ರು ಜೊತೆ ಸೇರಿ ಒಂದು ದುಬೈಲಿ ಒಂದು ಇವೆಂಟ್ ಮಾಡ್ಬೇಕನ್ನೋದು ಒಂದು ಪ್ಲಾನ್ ನಡೆದಿತ್ತು. ಈಗ ಅದು ಪೋಸ್ಟ್ಪೋನ್ ಆಗಿ ಅದು ಖಂಡಿತ ಆಗುತ್ತೆ. ಮತ್ತೆ ಈ ಚಿತ್ರಸಂತೆಗೆ ಒಳ್ಳೇದಾಗ್ಲಿ. ಈ ತರ ಕಾರ್ಯಕ್ರಮ ಮಾಡಬೇಕಾದ್ರೆ ಎಲ್ರದ್ದು ಶ್ರಮ ಇರುತ್ತೆ, ಪ್ರತಿಯೊಂದು ಇರುತ್ತೆ, ಆರ್ಥಿಕವಾಗೂ ಅದಕ್ಕೆ ಒಂದು ಸಬಲರಾಗಿರ್ಬೇಕು. ಸೊ ಅಂತ ವಿಷಯದಲ್ಲಿ ಅದು ಯಾವ ಕಾರ್ಯಕ್ರಮ ಆದ್ರೂ ಎಲ್ಲರೂ ನಾವೆಲ್ಲರೂ ನಿಂತು ಆ ಗಿರೀಶ್ ಗೌಡ್ರಿಗೆ ಚಿತ್ರಸಂತೆಗೆ ಒಂದು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೇರೆ ವಿದೇಶಗಳಲ್ಲೂ ಬೇರೆಯವರು ಕಾಯ್ಬೇಕು. ಎಲ್ಲರೂ ಇದು ಮುಂದಿನ ಬದಲಾವಣೆ ಹೇಗಿರುತ್ತೆ ಅಂದ್ರೆ ಎಲ್ರಿಗೂ ಖಂಡಿತವಾಗೂ ಆ ದಿನ ಬರುತ್ತೆ, ನಮಗೊಂದು ಚಿತ್ರಸಂತೆ ಪ್ರಶಸ್ತಿ ಬರ್ಲಿ ಅಂತ. ಆ ದಿನ ಬರೋದಕ್ಕೆ ಇದು ಪ್ರಾರಂಭ ಆಗಿರ್ಲಿ ಅಂತ ಹೇಳಿ ನಾನು ಇವ್ರಿಗೆ ನನ್ನ ಶುಭಾಶಯ ಕೊಡ್ತೀನಿ. Thank you.
Put your hands together.
ನಮ್ಮ ಉದಯೋನ್ಮುಖ ನಟಿ ಸ್ವಾತಿ ಶೆಟ್ಟಿ ಅವ್ರ ವೇದಿಕೆ ಮೇಲೆ ಬರಬೇಕು. ಋತು ಸ್ಪರ್ಶ ಅವ್ರು ಬನ್ನಿ.
ಇದರ ಇಂಟರ್ವ್ಯೂ ಮಾಡಿ ಬರೆದಂಥ ಸಾಯಿರಾಮ್ ಅವರು ಎಷ್ಟು ಚೆನ್ನಾಗಿ ಆ ಟೈಟಲ್ ಕೊಟ್ಟಿದ್ದಾರೆ ಅಂದ್ರೆ, ನಮ್ಮ ತಂದೆಯವರ ಚಲನಚಿತ್ರ,
ಸಾಯಿರಾಮ್, ಒಂದು ನಿಮಿಷ, ಬನ್ನಿ ಬನ್ನಿ ಬನ್ನಿ.
ನಮ್ಮ ತಂದೆಯವರ ಚಲನಚಿತ್ರ ಶಂಖನಾದ ಅಂತ ನೀವೆಲ್ಲರೂ ಕೇಳಿರ್ತೀರ. ಅದಕ್ಕೆ ಬೇರೆನೇ ಒಂದು ಹಿಸ್ಟ್ರಿ ಇದೆ. ಸೊ ಅದನ್ನ ನನ್ನ ಫಸ್ಟ್ ಇಂಡಸ್ಟ್ರಿನಲ್ಲಿ ಗುರುತಿಸಿದ್ದು ನಮ್ಮಮ್ಮ ಶಾರದೆ ಅನ್ನೋ ಸೀರಿಯಲ್ ಟೈಟಲ್ ಸಾಂಗ್ ಇಂದ. ಸೊ ಅದನ್ನ ಎಷ್ಟು ಚೆನ್ನಾಗಿ ಕನೆಕ್ಟ್ ಮಾಡಿದ್ದಾರೆ, ಶಂಖನಾದದಿಂದ ಹೊರ ಬಂದ ನಮ್ಮಮ್ಮ ಶಾರದೆ ಅಂತ. ಸೊ ಟೈಟ್ಲೇ ತುಂಬಾ ಚೆನ್ನಾಗಿದೆ. Thank you so much sir, thank you. Chitrasanthe ತಂಡಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ.
ಅಲ್ಲ, ಫಸ್ಟ್.